ಚಪ್ಪಲ್ ಇಡಾಕ ಎಲ್ಲಕ್ಕೂ.
ಇದೊಂದು ಸ್ಟ್ಯಾಂಡ್ ತಂದಾರ ನಮ್ಮ ಅಮ್ಮಾರು, ಜೋಡಿಸ್ಲಿಕ್ಕೆ ಬಂದಿಲ್ಲ ಅಂಥೇಳಿ ಮನೆಗೆ ಕೊಟ್ಟು.
ಬಿಡಿ.
ಶೇಕ್ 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 ಶೇಕ್.
ಇರಿ ಇರಿ.
ಕರೆಕ್ಟ್ ಕರೆಕ್ಟ್ ಹಾಕಿ ಇಡೋದು ಕರೆಕ್ಟ್ ಐತಿ. ಹಾಂ, ತಗೋರಿ, ಕೂತ್ಕೋತಲ್ಲ. ಅದಕ್ಕೆ ತೊಂದರೆ ಆಗಿ ತುಳಸಿ ಕಟ್ಟೆದು ಗಿಡ ಬೆಳೀತಾ ಇಲ್ಲ, ಸೈಡಿಗೆಲ್ಲ ಬಂದದಕ್ಕೆ ತುಳಸಿ ಕಟ್ಟೆ ಗಿಡ ಇರುತ್ತೆ. ಮತ್ತು ಒಬ್ಬಟ್ಟು ಹೋಳಿಗೆ, ಕಾಯಿ ಹೋಳಿಗೆ ಅಥವಾ ಈಗ ಎಲ್ಲದರೊಟ್ಟಿಗೆ ಸೂಪರಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ. ಸಹ ಕಚ್ಕ ಅಂತ ಕಾಲರ್ ಸಹ ಮಡಚಿಲ್ಲ ನೋಡಿ. ಯಜಮಾನ್ರ ಅಂಗಿ ಇಸ್ಕೊಂಡು ಹಾಕ್ಕೊಂಡಿದ್ದೇನೆ. ಹುಲ್ಲು ತುಂಬ ಬಂದಿದೆ, ತೋರಿಸ್ತೇನೆ ನೋಡಿ.
ಆಗೋದು ಹೆಂಗಾಗಿತ್ತ?
Hi, welcome back to YouTube channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೆ ನೋಡಿ. ಇದು ಎದ್ರ ಸ್ಟ್ಯಾಂಡ್ ರೀ?
ಚಪ್ಪಲ್ ಇಡಾಕ ಎಲ್ಲಕ್ಕೂ.
ಇದೊಂದು ಸ್ಟ್ಯಾಂಡ್ ತಂದಾರ ನಮ್ಮ ಅಮ್ಮಾರು, ಜೋಡಿಸ್ಲಿಕ್ಕೆ ಬಂದಿಲ್ಲ ಅಂಥೇಳಿ ಮನೆಗೆ ಕೊಟ್ಟು ಕಳಿಸಿದ್ದಾರೆ.
ಬಿಡಿ.
ನಾ ಜೋಡಿಸ್ತೇನೆ ಅಂಥೇಳಿ ಶ್ರೇಯಾ ನಾ ಜೋಡಿಸ್ತೀನಿ ಅಂಥೇಳಿ ಜೋಡಿಸ್ತಾ ಇದ್ದಾಳೆ ಅಲ್ವಾ ಶ್ರೇಯ? ಹಿಂದೆ ಸರಿ, ಕರೆಕ್ಟಾಗಿ ಕೂತ್ಕೊಳ್ಸಿ. ಹಾಂ, ಕೂತ್ಕೊಂಡಿಲ್ಲ ಅದು. ಶ್ರೇಯಾ, ನಿಮ್ಮ ಅಪ್ಪನ ಕಡೆ ಕೂತಿಲ್ಲ. ಕರೆಕ್ಟ್ ಆಯ್ತಾ?
ಫಿನಿಶ್.
ಹಿಂಗೆ ಹಿಂಗೆ ಇಡ್ರಿ, ಉಲ್ಟಾ ಆಯ್ತದ ಈಗ. ಸೀದಾ ಇಡ್ರಿ ನೋಡಿ. ಚಪ್ಪಲ್ ಸ್ಟ್ಯಾಂಡ್ ಅಂತೆ, ಚಪ್ಪಲ ಇಡ್ಬೋದು, ಪಾತ್ರೆ ಅದು ತೊಳೆದಿಡ್ಬೋದು. ಈ ಥರ ಇದೆ ನೋಡಿ. ಅದು ಬಾಕ್ಸ್ ಕೊಡಿ ಇಲ್ಲಿ ನೋಡು, ಹೊರಗಡೆ ಇಡ್ಲಿಕ್ಕೇನಿದೇನು?
ಹ್ಞೂ.
ಚಪ್ಪಲ್ ಸ್ಟ್ಯಾಂಡ ಫ್ರೆಂಡ್ಸ್.
ಉಲ್ಟಾ
ಹಾ,
ಚಪ್ಪಲ್ ಇಡ್ಬೋದು, ಬುಕ್ಸ್
ಉಲ್ಟಾ ಇಡ.
ಎಂತಕ್ಕೆ?
ಇಡ್ಬೋದು, ಏನೇ ಇಡ್ಬೋದು.
ಇದು ಉಲ್ಟಾ ಬರ್ಬೇಕನ್ನ.
ಇಲ್ಲಿ ತೋರಿಸಿದಾರೆ ನೋಡಿ ಚಪ್ಪಲ್ಗಳನ್ನು,
ಇಲ್ಲ, ಇದು ಹೀಗೇನೆ.
ಈಗ
ಬುಕ್ಸು ಎಲ್ಲ ಇಡ್ಬೋದು ನೋಡಿ ಇದ್ರ ಮೇಲೆ.
ಹಾ, ಇಟ್ಕೊಳ್ಳಿ.
ಆನ್ಲೈನೇ ಬುಕ್ ಮಾಡಿದ ಎಲ್ಲಿ ತೊಗೊಂತೀರಿ ಇದು?
ಉಡುಪಿ ರೆಸಿಡೆನ್ಸಿ ಉಲ್ಟಾ ಅದು.
ಇಟ್ಕೊಳ್ಳಿ, ಇದೇ ಕರೆಕ್ಟ್.
ಕರೆಕ್ಟ್ ಆಯ್ತು ನೋಡಿ. ಹಾಂ,
ಕೆಲಸ ಆಯ್ತು.
ಎಷ್ಟಿದೆ ಇದಕ್ಕೆ ರೇಟ್ ನೋಡ್ತೇನೆ ಫ್ರೆಂಡ್ಸ್, ಹುಡುಕಿ ನೋಡ್ತೇನೆ, ಸಿಕ್ಕರೆ ನಿಮಗೂ ಹೇಳ್ತೇನೆ.
ಇದು ಕಟ್ಟಾಗಿತ್ತು, ನಾನು ಮಾಡಿ ಮೂರು ಪೀಸ್. ಗೊತ್ತಾಯ್ತು.
ಎಷ್ಟು ಅಂದ್ರಿ ಇದಕ್ಕೆ?
ನೀವು ಅಲ್ಲಿ ಟ್ರೈ ಮಾಡಿದ್ರಾ?
ಅಲ್ಲ, ನಾ ಮಾಡಿಲ್ಲಪ್ಪ, ಅಮ್ಮ ಸಿಕ್ಕಿದ್ ತೆಗಿಲಿಕ್ಕೆ.
ಸಾವಿರದ ಇನ್ನೂರ ಐವತ್ತು ರೂಪಾಯಿ ಅಂತ ನೋಡಿ ಫ್ರೆಂಡ್ಸ್. ಇದು ನಮ್ಮ ನಂಬರ್ ಒನ್ ಕ್ವಾಲಿಟಿ, ಒರಿಜಿನಲ್ ಅಂತೆ. ಕಾಣ್ತಿರ್ಬೋದು ನಿಮಗೆ, ಚೆನ್ನಾಗಿದೆ ಮಾತ್ರ. ಚಪ್ಪಲ್ ಆದರೂ ಇಡ್ಬೋದು, ಬುಕ್ಸ್ ಆದರೂ ಇಡ್ಬೋದು. ಇದ್ರ ಮೇಲೆ ಊಟ ಮಾಡಿದ ತಟ್ಟೆಗಳು ತೊಳೆದಿಟ್ರೆ ನೀರೆಲ್ಲ ಬಸದು ಹೋಗುತ್ತೆ ಅಲ್ಲ ಶ್ರೇಯ? ಶ್ರೇಯಾ ಅವರಪ್ಪ ಕೂಡಿ ಈಸಿಯಾಗಿ ಜೋಡಿಸಿದ್ರು. ತೊಗೊಂಡು ಹೋಗಿ ಮತ್ತೆ ಹೊತ್ಕೊಂಡು ಈಗ ಈ ಬಾಕ್ಸಲ್ಲಿ ಹಾಕೊಂಬಂದಾರ ಯಜಮಾನ್ರು. ಇನ್ನು ಗಾಡಿಯಲ್ಲಿ ಇಟ್ಕೊಂಡು ಹೋಗ್ಬೇಕು ಈ ಸ್ಟ್ಯಾಂಡ್. ಇದು ಬಾಕ್ಸ್ ಇಲ್ಲೇ ಬಿಟ್ಟು ಹೋಗ್ರಿ ಸುಮ್ಮನೆ, ಉಪದ್ರ ಆಕೈತೆ ನಮಗೆ. ಅದನ್ನ ಒಯ್ರಿ ಸ್ಟ್ಯಾಂಡ್. ಅಲ್ಲೇ ಜೋಡಿಸ್ಕೊಟ್ಟು ಬಂದ್ರೆ ಏನಾಕಿತ್ತು ನಿಮಗೆ?
ಅಲ್ಲಿ ನಾನು ಮಾಡಿಲ್ಲಪ್ಪ, ನಾನು ಬೇರೆ ಕೆಲಸ ಇತ್ತು ಎಲ್ಲಿ ಹೋಗಾಕ.
ಹೌದಾ?
ಅಮ್ಮ ಹೇಳಿದ್ರು Prema ಜೋಡಿಸ್ತಾವ ಸುಶೀಲ, ತೊಗೊಂಡೋಗಿ ಮನೆಗೆ ಅಂದ್ರು. ನಾನು ಕೇಳಿದೆ.
ಮಳೆ ಬಂತು.
Prema ಮನೇಲಿ ಬ್ಯುಸಿ ಇದ್ದಾರೆ.
ನೋಡಿ, ಇವಳು ಅಮ್ಮನಿಗೆ ಪ್ರೇಮ ಅಂತ ಕರೀತಾಳೆ ನನಗೆ, ಅವ್ರ ಅಪ್ಪನಿಗೆ ಶೈಲಾ ಅಂತ ಕರೀತಾಳೆ.
ಅವನು ತೊಗೊಂಡು ಜೊತೆ. ಅವ್ರ ಅಮ್ಮ ಅದೇ ಹೇಳಿದ್ರು, ಪ್ರೇಮ ತೊಗೊಂಡು ಶಿಷ್ಯೆಲ್ಲ ಜೋಡಿಸ್ತಾಳಕ್ಕಿ ನಿಮಿಷನ್ಯಾಗ, ನನಗೆ ಆಗಲ್ಲ ಕಣ, ನಿನ್ನಿಂದ ಜೋಡ್ಸಕತ್ತೀನಿ ಅಂದ್ರು. ನಾನೆಂತ ಮಾಡಿದೆ, ಆಯ್ತಮ್ಮ ಅಂದೆ.
ಈ ಥರ ನಿಮ್ಮದು ಅಲ್ಲ?
ನಾ ಬಿಲ್ ತರಕ್ಕೆ ಹೋಗಿದ್ದೆ ಟಿ ವಿದು. ಅವಾಗ ಅಂದ್ರು ಅಮ್ಮ, ನಿನ್ನೆ ತಂದಿನ ಕಣ, ಆಗಲಿಲ್ಲ, ಪ್ರೇಮ ಜೋಡಿಸ್ತಾವ ನಿಮಿಷನ್ಯಾಗ ಹೋಗಂತ ಅಂದ್ರು.
ಹಾಂ, ಆಯ್ತಲ್ಲ, ಮಗಳು ಜೋಡಿಸ್ಕೊಟ್ಲಲ್ಲ, ಈಗ ಖುಷಿ ಆಯ್ತಾ?
ಹ್ಞೂ.
ಹೌದಲ್ಲ? ತೊಗೊಂಡೋಗಿ ಇನ್ನು ಮತ್ತೆ ಗಾಡಿ ಮೇಲೆ ಕುತ್ಕೊಳ್ತದೆ ಇಲ್ಲ ನೋಡಿ, ಮುಂದೆ ಕುತ್ಕೋತೈತೆ. ಬನ್ನಿ, ಇವರು ಇಲ್ಲಿ ಬುಕ್ಸ್ ಇಟ್ಟಿದ್ದಾರೆ ನೋಡಿ ಫ್ರೆಂಡ್ಸ್. ಇಲ್ಲೆಲ್ಲ ನಾಳೆ ಎಕ್ಸಾಮ್ ಇದೆ ಅವಳದ್ದು, ಬುಕ್ಸ್ ಇಟ್ಕೊಂಡು ಕೂತಿದ್ದಾಳೆ ಓದಲಿಕ್ಕೆ, ಮೊಬೈಲ್ ಚಾರ್ಜರ್ ಎಲ್ಲ ಹಾಕ್ಕೊಂಡು. ಈಗ ಫುಲ್ಲು ಮಳೆ ಬರ್ತಾರೆ ಇವತ್ತಿಲ್ಲಿ, ಫುಲ್ ಮಳೆ ಇದೆ ಅಂತ ಹೇಳಿದ್ದಾರೆ ಫ್ರೆಂಡ್ಸ್ ಉಡುಪಿಯಲ್ಲಿ.
ಗಾಡ ಹಿಡಿತೈತಿ ನೋಡ್ಬ ಶೇಖ, ಗಾಡ ಹಿಡಿತೈತಿ ನೋಡ್ಬ ಎಲ್ಲ.
ನೋಡಬೇಕು ನೋಡು, ಗಾಡಿಯಲ್ಲಿ ಹಿಡಿತಿದ ಅಂಥೇಳಿ. ಗಾಡಿಯಲ್ಲಿ ಹಿಡಿತಿರ್ಬೇಕಲ್ಲ ಫ್ರೆಂಡ್ಸ್. ತುಳಸಿ ಕಟ್ಟೆಗೆ ತುಳಸಿ ಗಿಡ ನೆಟ್ಟೆ, ಬಿಸಿಲಿದೆ ಅಂಥೇಳಿ ಮಡಲಿಟ್ಟಿದ್ದೆ, ಅವೆಲ್ಲ ಗಾಳಿಗೆ ಬೀಳ್ತಾ ಇದ್ದವು. ಕುತ್ಕೊಳ್ಳಲ್ಲ ಅಲ್ಲ,
ಕುತ್ಕೊಂತದ.
ಕುತ್ಕೊಳ್ತದ, ಕುತ್ಕೊಳ್ತಾ ಇಲ್ಲ ಸರಿಯಾಗಿ.
ಕುತ್ಕೊಳ್ಳೋದಿಲ್ಲ.
ಹ್ಞೂ
ಶೇಕ್ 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 ಶೇಕ್.
ಇರಿ ಇರಿ ಇರಿ.
ಕರೆಕ್ಟ್ ಕರೆಕ್ಟ್ ಹಾಕಿ ಇಡೋದು ಕರೆಕ್ಟ್ ಐತಿ. ಹಾಂ ತಗೋರಿ, ಕೂತ್ಕೋತಲ್ಲ ಅದು ನೋಡಿ ಮಗಳ ಐಡಿಯಾ ಅಂದರೆ.
ಆ, ಹೇ.
ಹಾಂ, ಅಟ್ ಅಟೇ ಇಡಿ ಇಟ್ಟೋತ ನಿಮ್ಮಪ್ಪ. ಕುತ್ಕೊಳ್ಸ್ ನೋಡಿ, ತೊಗೊಂಡೋಗಿ ನಿಮ್ಮದು ಆಯ್ತಲ್ಲ, ಸರಿ ಐತಲ್ಲ ಶ್ರೇ? ಫ್ರೆಂಡ್ಸ, ಮಳೆ ಬರ್ಬೋದು. ತುಳಸಿ ಕಟ್ಟೆ ಸ್ವಲ್ಪ ಎಲ್ಲ ತುಳಸಿ ಇದಾಗಿತ್ತು, ತುಳಸಿ ಗಿಡ ನಟ್ಟೆ ನಾನು. ಈಗ ಜಸ್ಟ್ ಇದೆಲ್ಲ ಹುಲ್ಲು ತೆಗಿಬೇಕಂತ ಅಂದ್ಕೊಂಡೆ. ಇವತ್ತು ಸ್ವಲ್ಪ ಕೆಲಸ ಜಾಸ್ತಿ ಇದೆ ನನಗೆ. ಸಾಯಂಕಾಲ ಅಥವಾ ಇದೆಲ್ಲ ಹುಲ್ಲು ತೆಗೆದು ಇವು ಗಿಡಗಳ ಬೇರೆ ಕಡೆ ನಡ್ತೀನಿ. ಅದಕ್ಕೆ ತೊಂದರೆಯಾಗಿ ತುಳಸಿ ಕಟ್ಟೆದು ಗಿಡ ಬೆಳೀತಾ ಇಲ್ಲ, ಸೈಡಿಗೆಲ್ಲ ಬಂದದಕ್ಕೆ ತುಳಸಿ ಕಟ್ಟೆ ಗಿಡದ್ದು ಕಲ್ಲಿ ನಟ್ಟಿದ್ದೀನಿ. ಹಬ್ಬಿಸಾಡಬಾರ್ದು ಅದನ್ನು, ನಾನು ನಟ್ಟಿದ್ದೀನಿ ಅದನ್ನು. ಹಾಗೆ ಹೂ ಎಲ್ಲ ಕೊಯ್ಕೊಂಡೋಗಿದ್ದೀನಿ, ಇನ್ನೂ ಪೂಜೆ ಮಾಡಿಲ್ಲ ಫ್ರೆಂಡ್ಸ್. ಒಂದು ಇಷ್ಟೊತ್ತನ ಸ್ವಲ್ಪ ಬಿಸಿಲಿತ್ತು, ಟೈಲ್ಸ್ ನೋಡಿ ಎಷ್ಟು ಸುಡ್ತಾ ಇದೆ. ಈಗ ಮಳೆ ಬರ್ಬೋದು, ಫುಲ್ಲು ಬರೋ ಥರ ಆಗಿದೆ. ಆಮ್ರಸ ಮಾಡಲಿಕ್ಕೆ ನಾನಿಲ್ಲಿ ಮಾವಿನ ಹಣ್ಣನ್ನು ತೊಗೊಂಡಿದ್ದೀನಿ, ಕ್ಲೀನ್ ಮಾಡಿ ತೊಳೆದು ಇಟ್ಟಿರೋಂಥ ಮಾವಿನ ಹಣ್ಣು. ಈಗ ನಾನು ಈ ಮಾವಿನ ಹಣ್ಣಿಗಿಂದು ಸಿಪ್ಪೆ ಎಲ್ಲ ತಗೊಂಡ್ಬಿಡ್ತೀನಿ ಮೊದಲಿಗೆ. ಈ ಥರ ಕಟ್ ಮಾಡಿ ನೋಡಿ, ಇದನ್ನು ನಾವು ಸಿಪ್ಪೆ ತೆಗಿಬೇಕಾಗತ್ತೆ, ಮೇಲ್ಗಡೆದ್ದು ಬರುತ್ತೆ. ಈ ಥರ ಸಿಪ್ಪೆ ಮಾತ್ರ ತಕ್ಕೋಬೇಕು ಚೆನ್ನಾಗಿ. ನೋಡಿ ಇಲ್ಲಿ ಮಾವಿನಕಾಯಿ ಈ ಥರ ನಾನೀಗ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೇನೆ. ಒಂದೊಂದೇ ತಗೊಂಡು ಈ ಥರ ಸಾನಿಗೆ ಮೇಲೆ ಇದನ್ನು ತೆಗಿಬೇಕಿದರದ್ದು. ಇದು ಆಮ್ರಸ ಮಾಡೋದಂದರೆ ಒಂದೇ ಲೆವೆಲಾಗಿ ಚೆನ್ನಾಗಿ ಇರಬೇಕು. ನೋಡಿ ಈ ಥರ ತಿಕ್ತಾ ಹೋಗಬೇಕು ನಾವು. ನೋಡಿ ಇಲ್ಲಿ ಈ ಥರ ಇಲ್ಲಿ ಕೆಳಗೆ ಬೀಳ್ತಾ ಇರ್ತದೆ ಅದು. ಇದೇ ಥರ ಎಲ್ಲವನ್ನು ಈಗ ತಿಕ್ತೇನೆ ನಾನು. ನೋಡಿ, ಬೇಕಾದರೆ ನೀವು ಇದನ್ನು ತೆಗೆದು ಮಿಕ್ಸಿ ಕೂಡ ಮಾಡ್ಕೋಬೋದು, ನಿಮ್ಗೆ ಆಗಲ್ಲ ಅಂದರೆ. ನಾನು ಇದೇ ಥರ ಮಾಡ್ತೇನೆ, ಮಿಕ್ಸಿಲಿ ಹಾಕೋದು ಬೇಡ ಅಂಥೇಳಿ.
ನಾನೀಗ ಇದನ್ನೆಲ್ಲವನ್ನು ತೆಗೆದೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಸಕ್ಕರೆ ಕೂಡ ಹಾಕ್ತಾ ಇದ್ದೀನಿ. ಸಕ್ಕರೆ ನಿಮಗೆ ಎಷ್ಟು ಬೇಕು ಅಷ್ಟನ್ನು ನೀವು ಹಾಕ್ಕೊಳ್ಳಿ. ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಸಕ್ಕರೆ ಹಾಕಿದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ಏಲಕ್ಕಿ ಪೌಡರ್ ಕೂಡ ಹಾಕ್ತೀನಿ ನೋಡಿ, ಏಲಕ್ಕಿ ಪೌಡರು. ಹಾಗೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪು ಒಂದು ಚಿಟಿಕೆ ಅಷ್ಟು ಉಪ್ಪು ಹಾಕಿದ್ರೇ ಟೇಸ್ಟು ಚೆನ್ನಾಗಿ ಬರುತ್ತೆ ನೋಡಿ. ಈಗ ಇದನ್ನೆಲ್ಲವನ್ನು ನಾನು ಮಿಕ್ಸ್ ಮಾಡ್ಕೋತೇನೆ. ಇದೆಲ್ಲ ಒಂದು ರೀತಿ ಮಿಕ್ಸ್ ಮಾಡ್ಕೋತೇನೆ, ತುಂಬ ಚೆನ್ನಾಗಿರುತ್ತೆ ಇದು. ನೋಡಿ ಇಲ್ಲಿ ಎಲ್ಲ ಮಿಕ್ಸ್ ಮಾಡಿದ್ಮೇಲೆ ಈ ಥರ ಆಗುತ್ತೆ. ಇದಕ್ಕೆ ನಾನೀಗ ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡ್ಬಿಡ್ತೀನಿ ಎಲ್ಲವನ್ನು. ನೋಡಿ ರೆಡಿ ಆಗಿದೆ. ಇದನ್ನ ಸೈಡ್ ಎತ್ತಿಟ್ಟೀಗ ಹೋಳಿಗೆ ಮಾಡ್ತೇನೆ, ಬಿಳಿ ಹೋಳಿಗೆ. ನೋಡಿ ಇಲ್ಲಿ ಆಮ್ರಸ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ, ಸೂಪರಾಗಿದೆ. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಇದು ಬಿಳಿ ಹೋಳಿಗೆನೂ ತುಂಬ ಚೆನ್ನಾಗಿರುತ್ತೆ, ಮತ್ತು ಒಬ್ಬಟ್ಟು ಹೋಳಿಗೆ, ಕಾಯಿ ಹೋಳಿಗೆ ಅಥವಾ ಎಲ್ಲದರೊಟ್ಟಿಗೆ ಸೂಪರಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ. ನೋಡಿ ನಾವು ಯಾವ ಥರ ಆಗಿದೆ ಕಾಣಿಸುತ್ತೆ ಫ್ರೆಂಡ್ಸ್. ಹೊರಗಡೆ ಬಂದರೆ ಸೊಳ್ಳೆ ಅಂತೂ ನಿಲ್ಲಕ್ಕೆ ಬಿಡ್ತಾ ಇಲ್ಲ, ಅಷ್ಟು ಸೊಳ್ಳೆ ಕಡಿತಾ ಇದ್ದಾವೆ. ಸೊಳ್ಳೆದಿಂದ ತುಂಬಾ ಕಚ್ಚಿಸ್ಕೊಂಡು ಕಚ್ಚಿಸ್ಕೊಂಡು ಸಾಕಾಗ್ತಾ ಉಂಟು. ಇಲ್ಲಿ ಕುತ್ತಿಗೆಯಲ್ಲಿ ಸಹ ಕಚ್ತಾ ಅಂತ ಕಾಲರ್ ಸಹ ಮಡಚಿಲ್ಲ ನೋಡಿ. ಯಜಮಾನ್ರ ಅಂಗಿ ಇಸ್ಕೊಂಡು ಹಾಕ್ಕೊಂಡಿದ್ದೇನೆ. ಹುಲ್ಲು ತುಂಬ ಬಂದಿದೆ, ತೋರಿಸ್ತೇನೆ ನೋಡಿ. ಹುಲ್ಲು ಮತ್ತು ಗಾರ್ಡನಲ್ಲಿ ತುಂಬಾ ಬಂದಿದೆ. ಹೂ ಕೂಡ ಅಷ್ಟೇ ಕೊಡ್ತಾಯಿದೆ ಈಗ ಮೊಗ್ಗಿ. ನೋಡಿ ಇಲ್ಲಿ ಮೊಗ್ಗಿಗಳು ಮೊಗ್ಗಿಗಳು ತುಂಬಾ ಮೊಗ್ಗಿದಾವೆ, ಕಾಣಿಸ್ತಿರ್ಬೋದು ಇಲ್ಲಿ ನೋಡಿ. ಮೊಗ್ಗಿ ಫುಲ್ಲು ಮೊಗ್ಗಿ ಬಿಟ್ಟಿದೆ ಎಲ್ಲ ಗಿಡಗಳು ಹಾಗೆ ನಿಮಗೆ ಕಾಣ್ತಿರ್ಬೋದು ನೋಡಿ. ಬೇಜಾರಾಗುತ್ತೆ. ಕಮಲದ ಗಿಡ ನೋಡಿ ಎಷ್ಟು ಚೆನ್ನಾಗಿ ಕಮಲದ ಹೂವಾಗಿದೆ ಅಲ್ಲ, ಸೂಪರಾಗಿದೆ. ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ. ಇಲ್ಲಿ ನೋಡಿ ಗಿಡ ತುಂಬ ಆಗಿದೆ. ನಾನು ಒಂದೊಂದು ಸತಿ ಫೋನಲ್ಲಿ ನೋಡ್ತಿದ್ದೆ, ಯೂಟ್ಯೂಬಲ್ಲಿ ಎಲ್ಲ ಬರ್ತಿತ್ತಲ್ಲ, ತುಂಬಾ ನೋಡ್ತಿದ್ದೆ ನಾನು ಹೇಗೆ ಹೂವು ಆಗ್ತಾವು ಅಂಥೇಳಿ. ಆವಾಗ ಒಂದು ವಿಡಿಯೋನ ತುಂಬಾ ಚೆಕ್ ಮಾಡಿದಾಗ ನನಗೆ ಸಿಕ್ಕಿದ್ದು, ನೀವು ಗೊಬ್ಬರ ಹಾಕಿ ಸಹ ಬಿಡಿ, ಕರೆಕ್ಟಾಗಿ ನೀರೊಂದು ಹಾಕಿ ಅದಕ್ಕೆ, ಮತ್ತು ಈ ಥರ ಹೂ ಕೊಡ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಕರೆಕ್ಟಾಗಿ. ಮತ್ತು ಎಲ್ಲಿ ಹೂ ಕೂಡಲೇ ಬಾಡಿರ್ತಾವಲ್ಲ ಈ ಥರ ನೋಡಿ ಎಲೆಗಳು ಯಾವಾಗ ಉದುರುತ್ತಾವಲ್ಲ ಅದನ್ನು ಇಲ್ಲಿಗೆ ಹಚ್ಚಿ ಕಟ್ ಮಾಡಿ, ಅದು ಕೂಡಲೇ ಅಲ್ಲಿ ಮತ್ತೆ ಮೂರು ನಾಲ್ಕು ಚಿಗುರು ಬಂದು ಹೂ ಕೊಡುತ್ತೆ ಅಂಥೇಳಿ ಹೇಳ್ತಾಯಿದ್ರು ಅವ್ರು. ಅದರಲ್ಲಿ ನಾನು ಆವಾಗಿಂದ ಒಂದು ಮೂರು ನಾಲ್ಕು ವರ್ಷದಿಂದ ಇದೇ ಥರ ಮಾಡ್ಕೊಂಬಂದಿದ್ದೀನಿ. ಇವಕ್ಕೆ ಗೊಬ್ಬರ ಕೊಟ್ಟರು ವಿಡಿಯೋ ಮಾಡಿ ಹಾಕ್ತೀನಿ ಫ್ರೆಂಡ್ಸ್ ನಾನು. ಗೊಬ್ಬರ ಈಗ ತುಂಬ ದಿನ ಆಯಿತು ನಾನು ಕೊಟ್ಟಿಲ್ಲ, ಗೊಬ್ಬರ ಯಾವ ಗಿಡಕ್ಕೂ ಕೊಟ್ಟಿಲ್ಲ. ಪದೇ ಪದೇ ನಂದು ಊರಿಗೆ ಹೋಗೋದೇ ಆಗ್ತಾಯಿದೆ ಜೀವನ, ಎಂತ ಮಾಡೋದು ಹೇಳಿ. ಮತ್ತೆ ನನಗೀಗ ಊರಿಗೆ ಹೋಗೋದು ಬಂದುಬಿಟ್ಟಿದೆ, ಬಂದು ಇನ್ನೂ ಒಂದು ವಾರ ಆಯ್ತಷ್ಟೇ.
ಅದಕ್ಕಾಗಿ ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ. ಬಿಟ್ಟರೂ ಕಷ್ಟ, ಹೋದರೂ ಕಷ್ಟ, ದುಡ್ಕೊಂಡು ತಿನ್ನೋರ್ದು. ಏನು ಮಾಡಬೇಕು ಅಂತ ತಿಳಿತಾ ಇಲ್ಲ ಫ್ರೆಂಡ್ಸ. ಅದಕ್ಕಾಗಿ ಯಜಮಾನ್ರು ಹೋಗಿದ್ದಾರೆ. ಇವತ್ತು ನೈಟ್ ಹೋಗಿ ಮತ್ತೆ ರಿಟರ್ನ್ ಎಲ್ಲಿಗೆ ಹೋಗಲ್ಲ, ಹಾಸ್ಪಿಟ್ಲಿಗೆ ಹೋಗೋದು, ಬರೋ ಹಾಸ್ಪಿಟ್ಲಿಂದ ಮತ್ತೆ ಬಸ್ ಹತ್ತೋಣ ಅಂತ ಹೇಳಿದ್ದೀನಿ ಯಜಮಾನ್ರಿಗೆ. ಬೈತಾನೆ ಇದ್ದಾರೆ ಅವರು ಫುಲ್ಲು. ಅದಕ್ಕಾಗಿ ನೋಡಬೇಕು. ಈಗ ಹೂವಂತೂ ಫುಲ್ಲಾಗಿದೆ. ನನಗೆ ಹೂ ನೋಡಿದರೆ ಬೇಜಾರಾಗ್ತದೆ. ಗಿಡಗಳ ಕೆಳಗಡೆ ಎಲ್ಲ ಕ್ಲೀನ್ ಮಾಡಬೇಕು. ಈಗ ಮಳೆ ಸ್ಟಾರ್ಟ್ ಆಯ್ತಲ್ಲ, ಇಷ್ಟೊಂದು ಹುಲ್ಲು ಬಂದಿದೆ. ಈಗಲೇ ತೆಗಿತಾ ಇದ್ದರೆ ಚೆನ್ನಾಗಿ ಬರುತ್ತೆ, ಇಲ್ಲಾಂದರೆ <clears throat> ಮತ್ತೆ ಗಿಡಗಳೆಲ್ಲ ಹಾಳಾಕವು. ನೋಡಿ ಇಲ್ಲಿ ಎಷ್ಟು ಒಂದು ಗೆಲ್ಲಿತ್ತದು, ಇದಕ್ಕೆ ನಾನು ಕಟ್ ಮಾಡಿದ್ದಕ್ಕೆ ನೋಡಿ ಎಷ್ಟು ಇದು ಬಂದುಬಿಟ್ಟಿದೆ. ಒಂದೇ ಒಂದು ಗೆಲ್ಲು ತೋರಿಸ್ತೇನೆ ನಿಮಗೆ ನೋಡಿ. ಇಲ್ಲಿದ ಈ ದೊಡ್ಡ ಗಿಡದಿಂದ ಒಂದು ಗೆಲ್ಲು ಬಂದಿತ್ತು ಉದ್ದ, ಅದು ನಾವು ಇಲ್ಲಿ ಒಂದು ಹೂ ಕೊಟ್ಟಿತ್ತು. ಅದಕ್ಕೆ ನಾನು ಕಟ್ ಮಾಡಿದ್ದಕ್ಕೆ ಎಷ್ಟು ಗೆಲ್ಲು ಬಂದಿದೆ ಗೊತ್ತಾ? ನೋಡಿ ನಿಮಗೆ ಗೊತ್ತಾಗುತ್ತೆ. ಸಾಧಾರಣ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಹದಿನೆಂಟು ಗೆಲ್ಲು ಬಂದಿದೆ. ಅದಕ್ಕೆ ಹದಿನೆಂಟು ಗೆಲ್ಲಿಗೆ ಒಂದು ಗೆಲ್ಲಿಗೆ ಮೊಗ್ಗಿ ನೋಡಿ ಎಷ್ಟು ಚೆನ್ನಾಗಿ ಬಂದುಬಿಟ್ಟಿದೆ, ಕಾಣಿಸ್ತಿರ್ಬೋದಲ್ಲ. ನಂಗೆ ಅದೇ ಖುಷಿ ಫ್ರೆಂಡ್ಸ್. ನಾನು ಗೊಬ್ಬರ ಹಾಕದೇ ಇದ್ದರೂ ಪರವಾಗಿಲ್ಲ, ಹೂವು ಯಾವಾಗಲಾದರೂ ಬಾಡಿದ ತಕ್ಷಣ ನಾನು ಹೂ ಕಟ್ ಮಾಡಿ ಈ ಥರ ನೋಡಿ ಇಲ್ಲಿ ಬಾಡಿದೆಯಲ್ಲ, ಇಲ್ಲಿ ಕಟ್ ಮಾಡಿದ ತಕ್ಷಣ ಮತ್ತೆ ಚಿಗುರು ಬರುತ್ತೆ. ನಿಮಗೆ ಕಾಣ್ತಿರ್ಬೋದು ನೋಡಿ, ಎಲ್ಲ ಕುಡ್ಕೊಂಡ್ಬಿಟ್ಟಿದೆ ಈಗ. ಆ ಥರ ಕಟ್ಟಬೇಕು. ಕಟ್ಟಿದರೆ ಏನಾಗುತ್ತೆ, ಸ್ವಲ್ಪ ಗಿಡಗಳು ಬೇಗ ಹಾಳಾಗಿಬಿಡ್ತವೆ. ಕಟ್ಟಬಾರ್ದು. ಕಟ್ಟಿದರೆ ಈ ಥರ ನೋಡಿ, ಅಂದರೆ ನಾವೇನಂತೀವಿ ಆಡು ಭಾಷೆಯಲ್ಲಿ ಪಡ್ಲು ಹೊಡಿತಾವೆ ಗಿಡಗಳಂತೀವಿ. ಅಂದರೆ ನಾವು ಕೂದಲು ಬೆಳೆಯುವಾಗ ಕೆಳಗಡೆ ಸೈಡ್ ಕಟ್ ಮಾಡಿದರೆ ಚೆನ್ನಾಗಿ ಬರ್ತವೆ ಕೂದಲು. ಕಟ್ ಮಾಡದೇ ಇದ್ದರೆ ಒಂದು ಕೂದಲಿಗೆ ಎರಡು ಒಡೆದು ಕೂದಲೆಲ್ಲ ಹಾಳು ಮಾಡುತ್ತೆ. ಇದು ಹಾಗೆ ಅಲ್ಲ, ಗಿಡಗಳನ್ನು ಚೆನ್ನಾಗಿ ಬೆಳೆಸುತ್ತೆ, ಇದು ಹಾಳು ಮಾಡಲ್ಲ. ನಾವು ಕಟ್ ಮಾಡಿದರೆ ಕೂದಲದ್ದೇ ಬೇರೆ ಜೀವನ, ಗಿಡದ್ದೇ ಬೇರೆ ಜೀವನ ಅಲ್ವಾ ಫ್ರೆಂಡ್ಸ್? ಅದಕ್ಕಾಗಿ ನೋಡಿ ನಾನಂತೂ ಇದೇ ಥರ ಎಲ್ಲ ಗಿಡಗಳು ನಮ್ಮ ಮನೆಯವ್ರು ಹೇಳಿದ್ದಾರೆ ಕಟ್ಟು ಕಟ್ಟು ಅಂದರು. ಇರಲಿ ಬಿಡಿ, ಬೇಸಿಗೆ ಇದೆಯಲ್ಲ, ಅಷ್ಟೊಂದು ನೀರು ಹಾಕೋಕ್ಕಾಗಲ್ಲ ಅಂತ ಹೇಳಿದ್ದೆ. ಬೇಗ ಬೇಸಿಗೆಕ್ಕಿಂತ ಮುಂಚೆಯೇ ಮಳೆ ಬಂದಿದೆ, ಚೆನ್ನಾಗಿ ಚಿಗುರು ಕೂಡ ಬಂದಿದೆ ನೋಡಿ. ಪಾರಿಜಾತ ಗಿಡ, ಪಾರಿಜಾತ ಅಲ್ಲ ಸಾರಿ, ಜಾಜಿ ಗಿಡನೂ ತುಂಬ ಚೆನ್ನಾಗಿ ಚಿಗುರು ಬಂದಿದೆ. ಮೊಗ್ಗಿ ಕೊಟ್ಟಿದೆ ನೋಡಿ. ಅಯ್ಯೋ, ನಾನು ನೋಡಲೇ ಇಲ್ಲ. ವಾವ್, ಪಾರಿಜಾತ ಹೂವಾಗುತ್ತೆ ನಾಳೆ ಒಂದು ಕೊಯ್ದು ಒಳಗಿಡ್ತೇನೆ, ಇಲ್ಲಾಂದರೆ ಬಿದ್ದು ಬಿಡುತ್ತೆ ಅದು ಬೆಳಗ್ಗೆ ಏಳುವಷ್ಟರಲ್ಲಿ. ಗಿಡದಲ್ಲಿ ಇರಲ್ಲ ಫ್ರೆಂಡ್ಸ್ ಇದು. ಇದು ನೋಡಿ ಎಷ್ಟು ಚೆನ್ನಾಗಿ ಮೊದಲನೇ ಮೊಗ್ಗಿ ನಾನು ನೋಡಲೇ ಇಲ್ಲ.
ಓಹೋ ಹೋ ಹೋ, ಇಲ್ಲಿ ಇಲ್ಲಿ ಬಂದಿದೆ ಮೊಗ್ಗಿ, ಇಲ್ಲಿ ಬಂದಿದೆ, ಅಲ್ಲಿ ಬಂದಿದೆ ಮೊಗ್ಗಿ ನೋಡಿ. ಎಲ್ಲರೂ ಹೇಳ್ತಾರೆ ಜಾಜಿ ಗಿಡ ಕಟ್ಟಿದರೆ, ಕಟ್ ಮಾಡಿದರೆ ಎರಡು ವರ್ಷ ಹೂ ಕೊಡಲ್ಲ ಅಂಥೇಳಿ. ನಮ್ಮಲ್ಲಿ ಹಾಗಲ್ಲ ಫ್ರೆಂಡ್ಸ್, ನಾನು ಪ್ರತಿ ವರ್ಷವೂ ಕಟ್ ಮಾಡ್ತೇನೆ, ಪ್ರತಿ ವರ್ಷವೂ ಹೂ ಕೂಡಲೇ ಮಳೆಗಾಲ ಬಂದ ತಕ್ಷಣ ಕೊಡುತ್ತೆ ನಮ್ಮದು. ಎಂತ ಗೊತ್ತಿಲ್ಲ, ಒಬ್ಬೊಬ್ರು ಹೂ ಕೊಡಲ್ಲ ಕಟ್ ಮಾಡಬೇಡಿ ಅಂತಾರೆ ನಾವು ಎಲ್ಲೇ ಗಾರ್ಡನ್ ಕೆಲ್ಸಕ್ಕೆ ಹೋದಾಗ. ನೋಡಿ ಈ ಥರ ಮೊಗ್ಗಿ ಎತ್ತಿಟ್ಕೋತೇನೆ. ನನ್ನ ಗಾರ್ಡನ್ ನೋಡಿ ಹೂವಿನಿಂದ ತುಂಬಿಕೊಂಡಿದೆ. ಹೇಗಿದೆ ಅಂತ ಕಮೆಂಟ್ ಮಾಡಿ. ಯಜಮಾನ್ರು ಬರ್ತಾರೆ ಫ್ರೆಂಡ್ಸ್, ಸರಿ ಬೈತಾರೆ ನನ್ನ. ಯಾಕೆ ಅಂದರೆ ಅವ್ರು ಹೇಳಿದ್ದು ಇಲ್ಲೆಲ್ಲ ಹುಲ್ಲು ತೆಗಿ ಅಂತ ಹೇಳಿದ್ದಾರೆ. ನಾನು ತೆಗಿತೀನೋ ಬಿಡ್ತೀನೋ ಗೊತ್ತಿಲ್ಲ. ನನ್ನ ಗಾರ್ಡನಿಗೆ ಬಂದರೆ ಸಾಕು, ಗಾರ್ಡನ್ದೇ ವ್ಯವಸ್ಥೆ ಮಾಡ್ಲಿಕ್ಕೆ ನಿಲ್ತೀನಿ. ಮಳೆ ಬಂತು, ಓಹೋ ಮಳೆ ಬಂತು. ಮೆಣಸಿನ್ಕಾಯಿ ನೋಡಿ, ಮೆಣಸಿನ್ಕಾಯಿ ನೋಡಿ, ಮೆಣಸಿನ್ಕಾಯಿ ನೋಡಿ ಎಷ್ಟು ಚೆನ್ನಾಗಿ ಮೊಗ್ಗೆ ಬಂದಿದೆ ಅಲ್ವಾ ಫ್ರೆಂಡ್ಸ್. ಫ್ರೆಂಡ್ಸ, ನನ್ನ ಚಾನಲ್ ನೇಮ್ ಚೇಂಜ್ ಮಾಡಬೇಕು ಅಂದ್ಕೊಂಡಿದ್ದೇನೆ. ಯಾ ಚೇಂಜ್ ಮಾಡಿದರೆ ಯಾವ ಥರ ಹೇಗೆ ಚೇಂಜ್ ಮಾಡಬೇಕಂತೇಳಿ ಕಮೆಂಟಲ್ಲಿ ತಿಳಿಸಿ. ಮೆಣಸು ನೋಡಿ, ಚಿಕ್ಕ ಚಿಕ್ಕ ಗಿಡಗಳಾದ್ರೂ ಆಯುಷ್ ಆಯ್ತಲ್ಲ, ಅವಕ್ಕೂ ಕೂಡ ಏಜ್ ಆಯ್ತಲ್ಲ, ಅದಕ್ಕೆ ಮೆಣಸು ಕೊಡ್ತಾಯಿದ್ದಾರೆ. ಓ ಪಪ್ಪಾಯಿ ಗಿಡ ನೋಡಿ, ಪಪ್ಪಾಯಿ ಗಿಡ ಎಷ್ಟಿದೆ, ಒಂದು ಗೇಣಿದೆ ಅಷ್ಟೇ. ಆದರೂ ನೋಡಿ ಹೂ ನೋಡಿ ಅದಕ್ಕೆ ಎಷ್ಟು ಬಿಟ್ಟಿದೆ ಪಪ್ಪಾಯಿ ಗಿಡಕ್ಕೆ. ಅದರ ಗಂಡಿದೆ ಅದು, ಎಂಥ ಸು ಕಾಯಿ ಕೊಡಲ್ಲ ಫ್ರೆಂಡ್ಸ್, ಅದು ಕಿತ್ತು ಬಿಸಾಡೋದೆ, ಗಂಡಿದೆ ಅದು. ಹಾಗಾಗಿ ಈಗ ನಾನು ಎಷ್ಟಾಗುತ್ತೋ ಅಷ್ಟು ಹುಲ್ಲು ತೆಗಿತೀನಿ ತುಳಸಿ ಕಟ್ಟೆ ಹತ್ರ. ಇಲ್ಲ ಅಂದರೆ ಯಜಮಾನ್ರು ಬಂದು ನೈಟ್ ನನಗೆ ಕ್ಲಾಸ್ ತಗೋತಾರೆ. ಬೇಡ ಫ್ರೆಂಡ್ಸ್. ಈಗ ಓಹೋ ಬೆಳಗ್ಗೆ ತುಳಸಿ ಗಿಡನ ಇಟ್ಟಿದ್ದೆ, ಏನೋ ಹಾರಿ ಬಂದು ಕೂತಿದೆ ಅದರಲ್ಲಿ. ನಮ್ಮ ಮೇಡಮ್ ಅವರು ಓದ್ತಾ ಕೂತಿದ್ದಾರೆ ಇಲ್ಲಿ ಹೊರಗಡೆ. ಅಲ್ಲ, ಇಲ್ಲಿ ಹೂವಿನ ಮಗ್ಗಿ ಇಟ್ಟಿದ್ನಲ್ಲ ಮಲ್ಲಿಗೆ ಒಂದು ಎಲ್ಲಿ ಇಟ್ಟೆಮ್ಮ? ಇಡೀ ಎರಡು ಎರಡು ಹತ್ರ ನೋಡಿ. ಮಳೆ ಬಂದ್ಬಿಡ್ತು, ಮಳೆ ಬರುತ್ತೆ ಅನ್ನೋ ಅಷ್ಟ್ರಲ್ಲಿ ಮಳೆ ಬಂತು ನೋಡಿ. ಇಲ್ಲಿ ಸ್ವಲ್ಪ ನಾನು ಅಲ್ಲಿ ತುಳಸಿ ಕಟ್ಟೆ ಹತ್ರ ಅಷ್ಟೇ ಗಿಡಗಳೆಲ್ಲ ಕಟ್ ಮಾಡಿ ಬಂದು ಹುಲ್ಲು ತೆಗಿತಾ ಇದ್ದೆ. ಆ ಕಡೆಗೆ ಒಂದು ಸ್ವಲ್ಪ ದಾರಿ ಕಡೆ ತೆಗಿಬೇಕಂತ ಹೋಗಿದ್ದೆ ಫ್ರೆಂಡ್ಸ್, ಅಲ್ಲೇ ಒಂದು ಸ್ವಲ್ಪ ತೆಗೆದೆ. ಮಳೆನೇ ಬಂದ್ಬಿಡ್ತು ನೋಡಿ. ಎಂತ ಮಾಡೋದು ಇದು, ಇನ್ನು ಮಳೆ ಬಂದರೆ ತೆಗಿಲಿಕ್ಕೆ ಸರಿ ಆಗಲ್ಲ, ಬಿಟ್ಬಿಡ್ತೀನಿ.